Hi everyone, welcome back to the new vlog. ಅಡುಗೆ ಮಾಡ್ಲಾಕತ್ತೀನಿ ಸಂಜೆಗೆ. ಹಾಗೆ ನಾ ಸಮ್ಮು ದೀಪ ಹಚ್ಲ, ಸಮೃದ್ಧಿ ದೀಪ ಹಚ್ಲಕತ್ತಾಳ ದೇವ್ರ ಬಲ್ಲಿ. ಇದು ಪ್ರಸಾದ್ ತೊಗೊಂಬಂದಾರ, ಮಹಾನಂದಿಗೆ ಹೋಗಿದ್ರು ನಮ್ಮ ಮನೆಯವರು, ಅಲ್ಲಿಂದ ಪ್ರಸಾದ್ ತೊಗೊಂಬಂದಾರ.
ಇದು ಓಪನ್ ಇಟ್ಟಿದ್ರಿ ಮತ್ತೆ.
ತಂದ ತಕ್ಷಣ ದೇವ್ರ ಮುಂದೆ ಇಡ್ಬೇಕಂತ ಹೇಳಿ ಎಲ್ಲ ತಂದು ಇಲ್ಲೇ ಇಟ್ಬಿಟ್ರ.
ಇದು ಓಪನ್ ಇಟ್ಟಿದ್ರಿ.
ಓಪನ್ ಯಾಕಂದ್ರೆ ಅವ ತೊಗೊಂಡನೇನು ಅದ್ರಾಗ.
ಎಲ್ಲ
ರಬ್ಬರ್ ಬ್ಯಾಂಡ್ ಬೌಲ್ ಎಲ್ಲಿಟ್ಟಿ ನೀನು?
ನಾ ಇಟ್ಟಿಲ್ಲ.
ಕಲ್ಲದ ನೋಡು, ಇಲ್ಲದ ನೋಡು. ಶಾಪಿಂಗ್ ಮಾಡ್ಕೊಂಬಂದಾಳ ಮಮ್ಮಿ ಸಮೃದ್ಧಿ ಸಲ. ಆಕೆ ಹಿಂದಿಟ್ಟವ ಕೂದ್ಲು ಎಲ್ಲಿ ಬರ್ತಾವ ಎಲ್ಲ?
ಇವೆರಡು ನಿನಗೆ.
ಹ್ಞೂ.
ನನ್ನ ಬರ್ಡೇ, ಮೇರಾ ಬರ್ಡೇ ಖತಮ್.
Great.
गाना क्या गाना ही नहीं है। 3, 2.
Happy Children's Day.
Thank you.
2 ದಿನ ಲೇಟ್ ಮಾಡಿ ಕಟ್ ಮಾಡ್ಲತ್ತೀವಿ ಚಿಲ್ಡ್ರನ್ಸ್ ಡೇ ಕೇಕ್.
28 ರೂಪಾಯಿ ಮಾಡ್ಕೊಂಡು ಕೊಡಿ. ಈಗ ಜಾಸ್ತಿ ರೇಟ್ ಹೇಳಿದ್ರೆ ಯಾರು ಜನ ಬರಲ್ಲ, ಬರೀ ನಿಮ್ ತರಕಾರಿ ಉಳಿಯುತ್ತಷ್ಟೇ.
ಹೋಗಮ್ಮ ನೀನು ಮುಂದೋಗು.
ತಗೊಳ್ಳಿ, 28 ರೂಪಾಯಿ ಮಾಡ್ಕೊಂಡು ಚಿಲ್ಲರೆ ಕೊಡಿ. ಸಣ್ಣ ಇದು ಮಾರ್ಕೆಟ್, ಈ
ನೀ ಅದು ತಿನ್ಲಕಂತ ತಂದಿರಲ್ಲ, ಸುಮ್ಮನೆ ತಿನ್ನು.
ಇಲ್ಲ ಅಂದ್ರೆ ನಿಮ್ ತಲೆ ದೋಸೆ ಹಾಕ್ತಾರೆ ಅಷ್ಟೇ ನೋಡಿ.
ಗಪ್ಚುಪ್.
ಖಾಯಷ್ಟೇನು ತಿನ್ಸಕ್ ಬಂದವ, ತಿನ್ರಿ.
ಕಡಿಮೆನೇ ಕೇಳ್ಬೇಕು.
ಎಲ್ಲಾರ್ದು ಕಾಯಸ್ಕೊಳೆ.
ಹ್ಞೂ, ತಿನ್ರಿ, ತಿನ್ಸೋ. ಆ ಮಾಡ್ರಿ ಆ.
ಏನ್ ಬಾಯಲ್ಲಿ ತಿನ್ನು.
ನಾನು ಅದಕ್ಕೆ ಮಾಡೋದಿಲ್ಲ, ನಾ ಅದಕ್ಕೆ ಬಿಡೋ.
ಏನು ನೀವು ತಿನ್ಬೇಕು.
Happy children's day.
ಅಪ್ಪ, ನೀವು ಒಂದ್ ಜಮಾನದ ಚಿಲ್ಡ್ರನ್ ಇದ್ರಿ.
ಸರಿ, ನಾ ಬರ್ತೀನಿ.
ಅಮ್ಮ.
ಹ್ಞೂ.
A for ಅಣವೀರ್.
apple. ನಾ ಪಾಪ.
ನಾವು ಅಲ್ಲಮ್ಮ.
ಇದು ಇಷ್ಟೇ ತಿನ್ರಿ, ಇಷ್ಟು ಇಷ್ಟು ಇಷ್ಟು. ನಾ ಲಡ್ಡು ತಿನ್ಸವಾಗೂ ತಿಂದಿಲ್ಲ ಮಧ್ಯಾಹ್ನ.
ಬೈ.
ಈಗ.
ಹಾ, ನೋಡ್ರಿ, ನನ್ನ ಹೆಸರಿಂದ ಏ ಕಟ್ಟಿದ ನಿಮಗೆ ತಿನ್ನಿಸ್ತೇನೆ.
ಶ್ರೇಯಾ, ತೊಂಬ ಅಲ್ಲಿ ತೊಂಬ.
ಈ ಕಡೆ. ಆ. ಖಾರ ಪುಡಿ ಹಾಕ್ತೀರಿ.
ಹ್ಞೂ. ಕಡಕದ. ಈಗ
ए,
ले.
थोड़ा अन्ना अन्ना मैं नहीं पी पाऊंगी.
Cheers.
A few moments later.
Open ಮಾಡಿ ನೋಡು. ವಾವ್, ಸಮಗ್ ಫಸ್ಟ್ ಟೈಮ್ ಅವ್ರ ಅಪ್ಪ ಪರ್ಲ್ ಸೆಟ್ ತೊಗೊಂಬಂದಾರ.
Thank you.
ಬೇರೆ ಬೇರೆ ಭಾಳ ಕೊಡ್ಸ್ಯಾರ, but pearl set first time. ಎಲ್ಲರೂ ಸೇರಿ ಮೂವಿ ನೋಡ್ಲಿಕ್ಕೆ ನಡೆದೀವಿ. ಯಾವುದಂದ್ರೆ the wild robot, ಮಕ್ಕಳ ಸಲುವಾಗದ ಅಂತ. ಸೊ ಮಕ್ಕಳಿಗೆಲ್ಲ ಕರ್ಕೊಂಡು ನಡೆದೀವಿ.
ಹೇಳ್ತಿರಲ್ಲ ಒಳ್ಳೇದದು ಹಾಕಿದಂತ.
ತೋರಣ.
ಅದು ನೋಡಿದ್ ನಾ ಈಗ ಸೇಮ್ ಮೆಟೀರಿಯಲ್.
ಅಲ್ಲಿ ಇದ್ರ ಹತ್ರ ಸಿಗುತ್ತೆ ಅದು.
ನಾಗರಬಾವಿ ರೋಡಲ್ಲೇ ನೋಡಿದೀನಿ ನಾ.
ಯಾವ್ದದು, ದುರ್ಗಾ ಪರಮೇಶ್ವರಿ ಟೆಂಪಲ್ ಹತ್ರ.
ಏ ನಾರೇ ನೋಡಿಲ್ಲ.
ಏನ್ ಟ್ರಾಫಿಕ್ ಇದು!
ಸೀರಿಯಸ್ಲಿ ಹೇಳತ್ತೀನಿ, ಅದೇ ಹೇಳ್ತೀನಿ, ಟ್ರಾಫಿಕ್ ನೋಡಿಲ್ಲ ಈ ರೋಡ್ನಾಗ. ಬಿಂದಾಸ್ ಇರುತ್ತೆ ಯಾವಾಗ ನೋಡಿದ್ರು.
ಮೂವಿ ಇದ್ರ ಅದೇ ಚಲೋ ಇರ್ತದ, ಅದೇ ಮಿಸ್ ಆಗ್ತದ ನಮ್ಗೆ. ಫುಲ್ ಆನಂದ್ ಅಂತೂ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟನ. ಮೂವಿ ಇನ್ನು ಎಷ್ಟು, ಇನ್ನು 3-4 ಮಿನಿಟ್ಸ್ನೇ ಸ್ಟಾರ್ಟ್ ಆಗ್ತದ.
मस्त तो अभी तक उसका ट्रेलर भी नहीं देखा ना.
ಬಟ್ ನಾವ್ ಇನ್ನೂ ಇಲ್ಲೇ ಇದ್ದೀವಿ, ನಾ ಥಿಯೇಟ್ರೇ ಮುಟ್ಟಿಲ್ಲ.
ಇಲ್ಲೇ ಇದೆ, ಬಾಜುನೇ ಇದೆ Mall.
ಬಾಜುನೇ ಅದ, ಆದ್ರ ಅಲ್ಲಿ ಹೋಗ್ಬೇಕಲ್ಲ ಒಳಗ.
ಹಿಂಗೋಗಿ ಊಟ ಅಂತ ಒಂದ್ ಬರ್ಬೇಕು.
ಎಂಟರ್ ಆಗ್ಬೇಕಲ್ಲ ಒಳಗೆ. ಲಾಸ್ಟ್ ಕಲ್ಕಿ ಮೂವಿಗೆ ಹೋಗಿದ್ದೆವು, ಶಶಿ, ನಾನು, ಇವರು ಎಲ್ಲ ಫ್ಯಾಮ್ಲಿ. ಇವತ್ತು ಈ ಸಲ ಆನಂದ್ ಕರ್ಕೊಂಡು ಹೊಂಟಾನ. ಮೂವಿ ಆಲ್ರೆಡಿ ಚಾಲೂ ಆಗ್ಯದ, ಹೊಂಟಿ ಫಾಸ್ಟಾಗಿ. ಹಂಗೆ ಇಲ್ಲಿ ಲಿಫ್ಟ್ ಹತ್ರ ಬಂದೀವಿ, ಲಿಫ್ಟ್ನು ಚಾಲು ಆಗ್ಯದ, ಬರತನ ವೇಟ್ ಮಾಡಬೇಕು.
Movie
ಅಮ್ಮಮ್ಮ ಎಲ್ಲಿದೆ? ಫಸ್ಟ್ ಟೈಮ್ ಈ ಮಾಲ್ನೇ ನೋಡೋದ್ರಿಂದ ಗೊತ್ತೂ ಇಲ್ಲ ನಮಗೆ ಎಲ್ಲದ ಥಿಯೇಟರ್ ಅಂತೇಳಿ. ಹಂಗೆ ಕೇಳ್ಕೊತ ಕೇಳ್ಕೊತ ಹೊಂಟಿವಿ.
Wait, you sing?
Later.
From where we can take?
ಯಾವ್ದಾದ್ರು ಒಂದು ಬಾಲ್ ಅಂತ ಕೇಳ್ಕೊಡ್ತಾರ ಅವ್ರು. ನಿಂಗೇನು? ಹೋಲ್ ಡೇ ಹೊರಗೆ ಕಳೀತು. ನಮ್ಮ ಮನೆಯವ್ರಿಗೆ ಬಾ ಅಂದೆವು, ಬಟ್ ಅವ್ರು ವಲ್ಲಂದರು, ಅಕ್ಕನ ಮನೆಗೆ ಹೋಗೋದು ಅಂಥೇಳಿ. ಮಮ್ಮಿಗೂ ಇಷ್ಟ ಇರಲಿಲ್ಲ, ನನಗೂ ಇಷ್ಟ ಇರಲಿಲ್ಲ. ಸೊ ಆನಂದ್ ಫೋರ್ಸೆಬ್ಲಿ ಕರ್ಕೊಂಡು ಹೋದ ನಮಗೆ ಸಿನಿಮಾ ನೋಡ್ಲಕ್ಕ ಅಂಥೇಳಿ. ಸ್ವಲ್ಪ ಚೇಂಜ್ ಇರ್ತದೆ ನಡ್ರಿ ಮಕ್ಳ ಸಂಗಟ ನೀವು ಅಂಥೇಳಿ. ಹಂಗಂತೇಳಿ ಮಕ್ಕಳಿಗೆಲ್ಲ ಕರ್ಕೊಂಡು ನಾವು ಎಲ್ಲ ಹೋಗಿ ನೋಡಿ, ಇದು ಕತ್ತಲೆ ಆಗ್ಯದ ಪೂರಾ. ಫ್ಯಾಮ್ಲೀಸ್ ಅಲ್ಲಿ ಶ್ರೇಯಸ್ಸಿಗೂ ಗಿಫ್ಟ್ ಕೊಡ್ಸಾಳ ಅವ್ರ ಅಮ್ಮಮ್ಮ, ಆಮೇಲೆ ಸಮೃದ್ಧಿನೂ ತೊಗೊಂಡಾಳ. ಸೊ ಇಬ್ಬರದು ಅನ್ಬಾಕ್ಸಿಂಗ್ ಮಾಡ್ತಾರಂತ ನೋಡ್ರಿ. ಹಾಟ್ ವೀಲ್ಸ್ ದೊಡ್ಡವ ಅದನ್ನು ಇನ್ನೂ ಒಂದು ಕ್ಯಾಶ್ ಹೋಗಿಲ್ಲ ಅದ್ರ ಮ್ಯಾಲಿಂದು.
ನನ್ನ ಕಾರ್ ಕಲೆಕ್ಷನ್ ಇದೆ.
ಆಯ್ತಾಯ್ತು, ಬಿಚ್ಚು.
ದಿಖಾನ ಉಸೆ.
ಕಲೆಕ್ಷನ್ ಮಾಡ್ತಾನಂತ, ಅದಕ್ಕೆ ತಗೋಣ ನಾವು.
ಮತ್ತೇನು ಇಷ್ಟಿಷ್ಟಿರತ್ತಾ?
ಇದು ಸೇಮ್ ಶಶಿ ಮಾತ್ರ ಸಿಲ್ವರ್ ಸಿಲ್ವರ್ ಐತೆ ಅಷ್ಟೇ.
ಅವ್ರ ಮಾಮನೂ ಮಾಡ್ತಿದ್ದ ಹಂಗ, ಇವನಿಗೆ ಕಾರ್ ಕಲೆಕ್ಷನ್ ಹುಚ್ಚದ ಸ್ವಲ್ಪ ತಂದಿಟ್ಟ ಅಲ್ಲಿ ಶೋಕೇಸ್ನಾಗನು ಒಂದಿಷ್ಟು ಅವ.
ಒಂದಿಷ್ಟ 10-15 ಇರ್ಬೇಕು.
ಅದ್ರಾಗ ಅವನು ಕೊಡ್ಸಿವ, ಶಶಾಂಕ್ ಕೊಡ್ಸಿವ್ನು ಅವ. ಇವ
ಇದು ಕ್ಯೂಟ್ ಇದೆ ಅಲ್ಲ?
ಚೆನ್ನಾಗಿದೆ. Golden colour.
Skeleton skull.
ಇದೊಂಥರ ಬೇರೆನೇ ಅದ ಕಾರ್.
ಸ್ಕಲ್ ಕ್ರಷರ್ ಅಂತಿದ್ರು ಹೆಸರು.
ಸ್ಕಲ್.
ಸ್ಕಲ್ ಕ್ರಷರ್.
ಇದು ಒಂದೊಂದು ಹೆಸರು ಇದೆ ಗೊತ್ತಾ? ಇದ್ರದ್ದು ರಾಕೆಟ್ ಫೈರ್, ರಾಕೆಟ್ ಫೈರ್. ಇದು ರಿಪ್ ರೋಡ್, ಸಾರಿ ರಿಪ್ ರಾಡ್.
ಎಲ್ಲರದು ಸಪ್ರೇಟ್ ಸಪ್ರೇಟ್ ನೇಮ್ ಅದ ಅದ್ರದ್ದು.
ಇದು ರಿಪ್ ರಾಡ, ಅದು ಟ್ವಿನ್ ಮಿಲ್.
Twin mill.
ಇದು too tough, made in Indonesia.
Car collection ಹುಚ್ಚ ಶಶಿಲಿಂದೇ ಬಂತು ಅವನಿಗೂ. ಸೊ ಅವ ಕಲೆಕ್ಷನ್ ಮಾಡಿಡೋದು ನೋಡಿ ನಾನು ಇಡ್ತೀನಮ್ಮ ಅಂಥೇಳಿ ತಾನು ಇಡ್ತಾನೆ. ತೊಗೊಂಡು ತೊಗೊಂಡು ಭಾಳ ಇಟ್ಟಾನ, ಮೊದಲಿಂದನೂ ಹಾಗೆ ಅವ ಅವನ ಬಲ್ಲಿ. ಸೊ ಅದೇ ಥರ ಇವತ್ತು ಇಷ್ಟಪಟ್ಟು ತೊಗೊಂಡ ಅವೆಲ್ಲ.
ರೌಡಿ ಬೇಬಿ ಇದು ನಮ್ಮ ಮನೆದು.
ನಾವು ಹೊಡಿತೀನಿ ನನಗೆ ಬಾಲ್.
ಹಾಂ, ಆಯ್ತು ಆಯ್ತು, ಬಿಚ್ಚು ಬಿಚ್ಚು.
ಇದನ್ನು ಒಂದು ತೊಗೊಂಡಿನಿ ನೋಡ್ರಿ ನಾ.
ಇದು ಸಮೃದ್ಧಿದು. ಹ್ಞೂ, ಅದೊಂದು ತೊಗೊಳಣ.
ಅಂದ್ರೂ ನಾ ಚಿಕ್ಕ ಮಗು ಅಲ್ಲ.
ಇದು ಒಂದು ತಗೊಂಡಿನಿ ಫ್ರೆಂಡ್ಸ್.
ಚಿಕ್ಕ ಮಗು ಅಲ್ಲ, ಆ ಚಿಕ್ಕ ಮಕ್ಕಳು ಆಡ್ತಾರ, ದೊಡ್ಡವರಿಗೆ ಬರಲ್ಲ ಜಲ್ದಿ.
Fish it out. ಇಲ್ಲೇನೋ ಬರ್ದಿತ್ತಲ್ಲ, ರೊಟೇಟಿಂಗ್ 45 ಫಿಶ್ ಅದ್ರೊಳಗೆ.
ಅವಳಿಗೆ
ಸಣ್ಣ ಕಾರಣ.
ಸೊ ಹಿಂಗದ ಇದೊಂದೊಂದು ಸ್ಟಿಕ್ ಅದ ಇದರದು.
ರೋಡ್ ಮಾ ರೋಡ್.
ರಾಡ್.
ಸ್ಟಾರ್ಟ್ ಕರ್.
ಏ ಚೀಟಿಂಗ್ ನಾ ನೋಡ್ರಣ.
ಆನ್ ಮಾಡು.
ಏ ಹಟ್ನಾ.
ಚೀಟಿಂಗ್ ಮಾಡೋದಿಲ್ಲ, ನೋ ಚೀಟಿಂಗ್.
ನನ್ನ ಸ್ಟಿಕ್ಕೇ ಖರಾಬ್ ಆಯ್ತು.
ಸಮ್ಮೊಂದೊಂದು ಬಂತು.
ಬಾಯಿ ಬಿಚ್ಚಿದೆ, ಅಷ್ಟಾಗಿ ಬಾಯಿ ಬಿಚ್ಚಿದದು.
ಸಮ್ಮುಂದ ಎರಡು, ಶ್ರೇಯಸ್ ಒಂದು, ಸಮ್ಮುಂದ್ ಮೂರು, ಶ್ರೇಯಸ್ಸಂದ ಎರಡು, ಸಮ್ಮುಂದ್ ನಾಲ್ಕು, ಸಮ್ಮುಂದ. ನೋಡಿದ್ರಲ್ಲ ಇಡೀ ದಿವಸ ಏನಾಯ್ತಂತ. ಹೆವಿ ಟ್ರಾಫಿಕ್ನ ತಿರುಗಾಡಿ ಇವತ್ತ ಉಲ್ಟಾ ತಲೆ ನೋಯಿಸ್ಲಾಗತ್ತಿತ್ತು ನನಗೂ. ಬಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ತಲೆಗೆ, ಎಣ್ಣೆ ಹಚ್ಚಿ ಮಸಾಜ್ ಮಾಡಿಸ್ಕೊಂಡಿನಿ. ಈಗ ಸ್ವಲ್ಪ ರಿಲ್ಯಾಕ್ಸ್ ಅನ್ಸ್ಲಾಗತ್ತದ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಬೆಲ್ ಐಕನ್ ಆನ್ ಇಡ್ರಿ, ಅಂದರೆ ನೋಟಿಫಿಕೇಷನ್ ಜಲ್ದಿ ಬರ್ತದೆ ನಿಮ್ಗೆ ನೋಡ್ಲಿಕ್ಕೆ ಆಗ್ತದೆ ಅಂತ ಹೇಳ್ತಾ ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.